ನಮಸ್ಕಾರ, Vichara Vinimaya ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಾಡು ಎನ್ನುವ ಈ ಕಾದಂಬರಿಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಕಾಡು ಇದು ಒಂದು ಕಿರು ಕಾದಂಬರಿ. ಬರೆದವರು ಕನ್ನಡದ ಶ್ರೇಷ್ಠ ಲೇಖಕರಲ್ಲಿ ಒಬ್ಬರಾದಂತಹ ಶ್ರೀ ಕೃಷ್ಣ ಆಲನಹಳ್ಳಿಯವರು. ಇದು ಅವರ ಮೊದಲ ಕಾದಂಬರಿ. 1971ರಲ್ಲಿ ಪ್ರಕಟವಾಯಿತು. ಕಾಡು ಕಾದಂಬರಿಯ ಕತೆ ಏನು ಅಂದರೆ, ಎರಡು ಹಳ್ಳಿಯ ವ್ಯಕ್ತಿಗಳ ನಡುವಿನ ಮನಸ್ತಾಪ ಬೆಳೆದು ದ್ವೇಷವಾಗಿ ನಂತರ ಹಿಂಸೆ, ಕ್ರೌರ್ಯ ಹಾಗೂ ರಕ್ತಪಾತಗಳಲ್ಲಿ ಕೊನೆಗೊಂಡು ಅಮಾಯಕರನ್ನು ಬಲಿ ತೆಗೆದುಕೊಳ್ಳುವಂತಹ ಒಂದು ದುರಂತ ಕತೆ. ಅದನ್ನು ಒಬ್ಬ ಪುಟ್ಟ ಬಾಲಕನ ದೃಷ್ಟಿಕೋನದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ ಲೇಖಕರು. ಈ ಕಥೆಯನ್ನು ನಾವು ಸ್ವಲ್ಪ ವಿವರವಾಗಿ ನೋಡೋದಾದರೆ, ಕೊಪ್ಪಲು ಎಂಬ ಗ್ರಾಮ, ಅಲ್ಲಿ ಚಂದ್ರೇಗೌಡರು ಊರಿನ ದೊಡ್ಡ ಮನುಷ್ಯರು. ಅವರ ಮಡದಿಯ ಹೆಸರು ಕಮಲಮ್ಮ ಅಂತ. ಇವರಿಗೆ ಮಕ್ಕಳು ಇಲ್ಲದೇ ಇರುವ ಕಾರಣ ಚಂದ್ರೇಗೌಡರು ತಮ್ಮ ಅಕ್ಕನ ಮಗನಾದಂತಹ ಕಿಟ್ಟಿ ಅವನ್ನ ಕರೆದುಕೊಂಡು ಬಂದು ತಮ್ಮ ಮನೆಯಲ್ಲಿ ಬೆಳೆಸ್ತಾ ಇರ್ತಾರೆ. ಕಿಟ್ಟಿಗೆ 8 ವರ್ಷ ವಯಸ್ಸಾಗಿರುತ್ತೆ. ಅವನು ಪಕ್ಕದ ಊರಾದಂತಹ ಹೊಸೂರು, ಅಲ್ಲಿ ಶಾಲೆಯಲ್ಲಿ ಓದ್ತಾ ಇರ್ತಾನೆ. ಕಿಟ್ಟಿಗೆ ಮಾವ ಅಂದರೆ ಭಯ, ಅತ್ತೆ ಅಂದರೆ ಪ್ರೀತಿ. ಅದೇ ರೀತಿ ಕಮಲಮ್ಮನವರಿಗೆ ಕಿಟ್ಟಿ ಅಂದರೆ ತುಂಬ ಪ್ರೀತಿ. ಕಮಲಮ್ಮ ಹಾಗೂ ಚಂದ್ರೇಗೌಡರ ದಾಂಪತ್ಯದಲ್ಲಿ ಸಮಸ್ಯೆಗಳಿರುತ್ತೆ. ಚಂದ್ರೇಗೌಡರು ಪಕ್ಕದ ಊರಾದಂತಹ ಹೊಸೂರಿನಲ್ಲಿ ಬಸಕ್ಕ ಎಂಬ ಮಹಿಳೆಯನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಊರಿನಲ್ಲಿ ಮಾತು. ಅದಕ್ಕೆ ತಕ್ಕ ಹಾಗೆ ಚಂದ್ರೇಗೌಡರು ಪ್ರತಿ ರಾತ್ರಿ ಹೊಸೂರಿಗೆ ಹೋಗ್ತಾ ಇರ್ತಾರೆ. ಇದರ ಬಗ್ಗೆ ಕಿಟ್ಟಿ ಒಮ್ಮೆ ತನ್ನ ಅತ್ತೆ ಹತ್ರ ಕೇಳ್ತಾನೆ, ರಾತ್ರಿ ಆದರೆ ಮಾವ ಎಲ್ಲಿಗೆ ಹೋಗ್ತಾರೆ ಅಂತ. ಅವನಿಗೆ ಉತ್ತರವಾಗಿಸುವುದು ಅತ್ತೆಯ ಕಣ್ಣೀರು ಮಾತ್ರ. ಕಿಟ್ಟಿಯ ಸ್ನೇಹಿತೆ ಗೆಳತಿ ನಾಗಿ ಅಂತ, ಅವರು ಸಹ ಆ ಊರಿನಲ್ಲೇ ಇರ್ತಾರೆ, ಅವರ ನೆಂಟರು ಕೂಡ. ಇವರಿಬ್ಬರು ಒಂದೇ ಶಾಲೆಯಲ್ಲಿ ಓದ್ತಾ ಇರ್ತಾರೆ, ಯಾವಾಗಲೂ ಜೊತೆಯಲ್ಲಿರ್ತಾರೆ. ಈ ಕತೆ ಶುರುವಾಗೋದು ದೀಪಾವಳಿಯ ಹಿಂದಿನ ದಿನದ ತಯಾರಿಯಿಂದ ಈ ಕತೆ ಶುರುವಾಗುತ್ತೆ. ಈ ದೀಪಾವಳಿ ಹಬ್ಬ ಮುಗಿದ ನಂತರ ಒಂದು ದಿನ ಚಂದ್ರೇಗೌಡರನ್ನು ಊರಿನಲ್ಲಿ ನಡೆಯುತ್ತಿರುವಂತಹ ಒಂದು ಚಾವಡಿ ಪಂಚಾಯತಿ, ಒಂದು ನ್ಯಾಯ ಪಂಚಾಯತಿಗೆ ಅವ್ರನ್ನ ಕರೆಯಲಾಗುತ್ತೆ. ಏನು ವಿಷಯ ಅಂದರೆ, ಈ ಕೊಪ್ಪಲು ಗ್ರಾಮಕ್ಕೆ ಸೇರಿದಂತಹ ಕೆಂಚ ಎನ್ನುವವನು ಅದೇ ಊರಿನ ಸುಬ್ಬನ ಹೆಂಡತಿ ದೇವಿ ಅಂತ ಅವಳ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಪಂಚಾಯತ್. ಅಲ್ಲಿ ಚಂದ್ರೇಗೌಡರು ಬರ್ತಾರೆ. ಅಲ್ಲಿ ಬಂದಾಗ ಈ ಪಕ್ಕದ ಊರು ಅಂದರೆ ಹೊಸೂರಿಗೆ ಸೇರಿದ ಶಿವಗಂಗಾ, ಚೆನ್ನೂರ ಇವರು ಬಂದಿರ್ತಾರೆ.